ವಹಿಸಿರ್ತಕ್ಕಂಥ ತರಳಬಾಳು ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಲ್ಲಿ ನಮಸ್ಕರಿಸ್ತಾ, ನಮ್ಮ ಅವಳಿ ಸಮಾಜದ ನ್ಯಾಮತಿ ಮತ್ತು ಹೊನ್ನಾಳಿ ಸಮಾಜದ ಅಧ್ಯಕ್ಷರಾದಂಥ ಗದ್ಗೇಶ್ ಮತ್ತು ಶಿವಪ್ಪನವರೇ, ಹೊನ್ನಾಳಿ ಶಾಸಕರಾದಂಥ ಶಾಂತನಗೌಡ್ರೆ, ಮಾಜಿ ಶಾಸಕರಾದಂಥ ರೇಣುಕಾಸ್ವಾಮಿಯವರೇ, ಹರಿಹರದ ಶಾಸಕರಾದಂಥ ಈಗ ತಾನೇ ಮಾತಾಡಿದಂಥ ಹರೀಶ್ ಅವರೇ, ತುಂಬ ಜನ ಇದ್ದಾರೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ರೈತ ಸ್ನೇಹಿತರೇ, ತಾಯಿಯಂದರೆ, ಮಾಧ್ಯಮ ಮಿತ್ರರೇ, ಹಿರಿಯ ಜಗದ್ಗುರುಗಳ ಶ್ರದ್ಧಾಂಜಲಿ ಸಭೆ ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಸಿರಿಗೆರೆಯಲ್ಲಿದೆ ಅಂಥೇಳಿ ಎಲ್ಲರಿಗೂ ಕೂಡ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಮೊದಲನೇ ನಿಮ್ಮನ್ನು ಆಹ್ವಾನ ಮಾಡಿಬಿಡ್ತೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಕೂಡ ಮಹಿಳೆಯರು, ಪುರುಷರು ಎಲ್ಲರೂ ಆ ಸಮಾರಂಭಕ್ಕೆ ಬರಬೇಕು ಅಂತ ಹೇಳಿ. ಆಗಲೇ ಈ ಗ್ರಾಮದ ಬಸವರಾಜಪ್ಪನವರು ಮಾತಾಡ್ತಾ ಹೇಳ್ತಾ ಇದ್ರು, ಹಿಂದಿನ ನಿಮ್ಮ ಗುರು ಪರಂಪರೆಯವರು ಎಲ್ಲ ಗುರುಗಳು ಕೂಡ ಎಷ್ಟು ಶ್ರಮವಹಿಸಿ ಕಷ್ಟಪಟ್ಟು ಮಠವನ್ನು ಕಟ್ಟಿದರು, ಬಸ್ನಲ್ಲಿ ಓಡಾಡಿದರು, ಕಾಲ್ನಡಿಗೆ ಮೇಲೆ ಓಡಾಡಿದರು, ಟ್ರ್ಯಾಕ್ಟರ್ ಮೇಲೆ ಓಡಾಟ ಮಾಡಿದರು. ನಮ್ಮ ಸಮಾಜನ ಹೇಗೆ ವೈಚಾರಿಕವಾಗಿ ಎಚ್ಚರಗೊಳಿಸ್ತಕ್ಕಂಥ ಕೆಲಸ ಮಾಡಿದರು. ಆ ದಿನಗಳಲ್ಲಿ ನಮ್ಮ ಹಿರಿಯ ಜಗದ್ಗುರುಗಳವರ ದಿಟ್ಟ ಹೆಜ್ಜೆ ಧೀರಕ್ರಮ ಪುಸ್ತಕದಲ್ಲಿ ಒಂದು ಇಂಥ ಸಮಾರಂಭ ಮಾಡೋಕ್ಕೂ ಕೂಡ ಕಷ್ಟ ಇತ್ತು ಅಂತಕ್ಕಂಥದ್ದನ್ನು ಅದರಲ್ಲಿ ನೀವು ಮನಗಾಣಬಹುದು. ಒಂದು ಸಮಾರಂಭ ಮಾಡ್ಬೇಕಾದ್ರೆ ಅವ್ರ ಹತ್ರ ಜ ಕೂಡ ಹಾಕಿ ಸಮಾರಂಭ ಮಾಡೋದು ಕಷ್ಟ ಇತ್ತು. ಆದರೆ ಈಗಿನ ಪರಿಸ್ಥಿತಿ ಹಾಗಿಲ್ಲ. ಹಿರಿಯ ಜಗದ್ಗುರುಗಳ ಶ್ರದ್ಧಾಂಜಲಿ ಸಭೆಗೆ ಪ್ರತಿ ತಾಲೂಕಿನಿಂದ, ಕೆಲವು ತಾಲೂಕು ಭದ್ರಾವತಿ ಆಯಿತು, ಶಿವಮೊಗ್ಗ ಆಯಿತು, ಹರಿಹರ ಆಯಿತು, ಹೊನ್ನಾಳಿ ಆಯಿತು, ಹೀಗೆ ಎಲ್ಲ ತಾಲೂಕಿನಿಂದ ನೂರ ಒಂದು ಕ್ವಿಂಟಾಲ್ ಅಕ್ಕಿಯನ್ನು ಭಕ್ತಿ ಸಮರ್ಪಣೆ ಮಾಡ್ತಾ ಇದ್ದೀರಿ. ಮತ್ತು ಇಂಥ ಅದ್ಧೂರಿಯಾದಂಥ ಒಂದು ಶಾಮಿಯಾನ ಪೆಂಡಾಲು ಹಾಕಿ ಸಭೆನೂ ಮಾಡೋಕ್ಕೆ ನಮ್ಮ ಸಮಾಜದ ಬಾಂಧವರಿಗೆ ಎಲ್ಲರಿಗೂ ಕೂಡ ಶಕ್ತಿನೂ ಕೂಡ ಬಂದಿದೆ. ನಮ್ಮ ಸಮಾಜದ ನಮ್ಮ ಸಮಾಜದ ಮಕ್ಕಳಿಗೆ ಸಂಸ್ಕಾರ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ಗುರು ಹಿರಿಯರ ಬಗ್ಗೆ, ದೇವರ ಬಗ್ಗೆ, ಮಠಮಾನ್ಯಗಳ ಬಗ್ಗೆ, ಮಠದ ಗುರುಗಳಿಗೆ ಹೇಗೆ ಗೌರವ ಕೊಡ್ತಕ್ಕಂಥದ್ದು ಅನ್ನೋದನ್ನು ನಮ್ಮ ಹಿಂದಿನ ಗುರುವರ್ಯರು ನಮ್ಮ ಸಮಾಜಕ್ಕೆ ಮಾರ್ಗದರ್ಶನ ಮಾಡಿದ್ದಾರೆ. ಅದರಂತೆ ನಾವು ತಾವೆಲ್ಲರೂ ಕೂಡ ನಾವೆಲ್ಲರೂ ಕೂಡ ನಡ್ಕೊಂಡು ಹೋಗ್ತಾ ಇದ್ದೇವೆ. ಅಂದರೆ ಹಿಂದಿನ ಜನಗಳಿಗೆ ಏನು ಕಷ್ಟ ಇರಲಿಲ್ಲ ಅಂತೇನಿಲ್ಲ. ಆ ಪುಸ್ತಕ ಓದಿದರೆ ಇದರಲ್ಲೇ ನೀವು ಪ್ರಕಟಣೆಯಲ್ಲೇ ಪ್ರಿಂಟ್ ಮಾಡಿದ್ದೀರಿ. ಆವಾಗ ಅಜ್ಞಾನ, ಬಡತನ, ಅಶಿಸ್ತನ್ನೇ ಬಡವಾಗಿ ಪಡೆದ ಅಪಾರ ಶಿಷ್ಯ ಸಮುದಾಯ ಹೊಂದಿದ ಪೀಠ ಸದಾ ಕತ್ತಿ ಮಸೆಯುವ ಒಳ ಹೊರಗಿನ ಶತ್ರುಗಳು, ಇವುಗಳ ಮಧ್ಯೆ ವೀರನಾದರೆ ವೈರಿಯೇ ಮೆಚ್ಚಬೇಕು ಎನ್ನುವಂತೆ ಬಂದ ಎಲ್ಲ ಅಡೆತಡೆಗಳನ್ನು ಕೂಡ ಮೆಟ್ಟಿ ನಿಂತು ಕಂಟಕಗಳೆಂಬ ಕೆಂಡದ ಮೇಲೆ ಹೆಜ್ಜೆಯನ್ನಿಟ್ಟು ಸಮಾಜವನ್ನು ಮುನ್ನಡೆಸಿದ ಧೀರ ಸನ್ಯಾಸಿ, ದ್ವೇಷ ಅಸೂಯೆಗಳ ಹಾಲಾಹಲವನ್ನುಂಡು ಸಮಾಜದ ಶಿಶುವಿಗೆ ಅಮೃತವನ್ನೇ ಮನದಣಿಸಿ ಉಣಿಸಿದರು. ಈಗ ಅಪಸ್ವರಗಳು ಕೇಳಿ ಬರ್ತದವೆ ಅಂತ ಹೇಳಿ ತಾವೇನು ಗಾಬರಿ ಪಡ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ನನ್ನ ಅನಿಸಿಕೆ. ಆ ಗುರುಗಳಿಗೂ ಕೂಡ ಹಾಗೆ ಕಾಡಿದ್ರು ಅಂತಕ್ಕಂಥದ್ದು ಇನ್ನೂ ಬಹಳ ಆಶ್ಚರ್ಯಕರವಾದಂಥ ಸಂಗತಿಗಳಿದ್ದಾವೆ. ಗುರುಗಳು ಏಕಾಂತದಲ್ಲಿದ್ದಾಗ ಮಹಿಳೆ ಕಳಿಸಿ ಅಪಮಾನ ಮಾಡಬೇಕು ಅಂತಕ್ಕಂಥದ್ದು, ಬರ್ತಕ್ಕಂಥ ಕಾರಿಗೆ ಲಾಸಿ ಲಾರಿನ ಡ್ಯಾಶ್ ಹೊಡೆಸಿ ಅವ್ರನ್ನ ತೆಗಿಬೇಕು ಅಂತಕ್ಕಂಥ ಸಂಚು ಕೂಡ ಕೆಲವರು ಮಾಡಿದ್ರು, ಅದು ವಿಫಲ ಆಯಿತು ಅಂತಕ್ಕಂಥದ್ದನ್ನು ಕೂಡ ನಾವು ಪುಸ್ತಕ ಓದಿದ್ರೆ ಗೊತ್ತಾಗುತ್ತೆ.
ಅವತ್ತಿನ ಕಾಲದಾಗೆ ಈ ತರ ಫೋನು ವಗೇರೆ ಇರಲಿಲ್ಲ. ಸಂಚು ಮಾಡ ಕುತ್ಕೊಂಡು ಮನೆ ಇದ್ದಂಥ ಒಂದು ಗುಂಪಿನಲ್ಲಿ ಒಬ್ಬ ಅದರಲ್ಲಿ ಎಚ್ಚರ ಆಗಿ ಅವ್ರು ಮಾತಾಡ್ತಾರೆ, ಏ ಅವ್ರು ಯಾರೋ ಒಬ್ರು ಮಲಗಿದ್ದಾರೆ ಮೇಷ್ಟ್ರು, ಏ ಅವರು ನಮ್ಮ ಗುರುಗಳು ವಿರೋಧಿನ ಕೂಡ ಮಾತಾಡೋ ಅಂತಾರೆ. ಸ್ವೇಚ್ಛೆಯಾಗಿ ಮಾತಾಡ್ತಾರೆ. ಕೊನೆಗೆ ಅವರು ಎದ್ದೋಗಿ ಮಾರ್ಗದ ಮಲ್ಲಪ್ಪನವ್ರ ತಂದೆ ಮಹಾದೇವಪ್ಪನವರು ಅಂತ ಹೇಳಿ ಅವ್ರಿಗೆ ಸುದ್ದಿ ಕೊಡ್ತಾರೆ. ಅವರು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಗುರುಗಳಿಗೆ ಒಬ್ಬರನ್ನ ಕಳಿಸ್ಬಿಟ್ಟು ಸುದ್ದಿ ಕೊಡ್ತಾರೆ. ಅಂದ್ರೆ ಫೋನಿಗೇನು ಇರಲಿಲ್ಲ. ಅಲ್ಲಿಂದ ಮಾರ್ಗ ಬದಲಾವಣೆ ಮಾಡ್ತಾರೆ, ಚಿಕ್ಕಮಗಳೂರಿಗೆ ಬರಲ್ಲ. ನಾನು ಯಾಕೆ ಇದನ್ನ ಈ ಸಂದರ್ಭದಲ್ಲಿ ಜ್ಞಾಪಕ ಮಾಡ್ತಾ ಇದ್ದೀನಿ ಅಂದ್ರೆ, ತಾವು ಒಂದು ಸಣ್ಣ ಪುಟ್ಟ ಒಂದು ಸಭೆ ಆದ್ರೂ ಕೂಡ ಆಕಾಶದ ಮೇಲೆ ಬಿತ್ತೇನೋ ಅನ್ನಂಗೆ ತಾವೆಲ್ಲ ಮಾತಾಡ್ತೀರಿ. ಅದು ಯಾವತ್ತೂ ಎಲ್ಲ ಮಠದಾಗೂ ಯಾವ ಮಠನೂ ಬಿಟ್ಟಿಲ್ಲ. ಸಿದ್ಧಗಂಗಾ ಮಠ ಹಾಡು ಹೊಳ್ತೀವಿ, ಸಿದ್ಧಗಂಗಾ ಮಠಕ್ಕೂ ಭಿನ್ನಮತ ಇತ್ತು, ಸಿದ್ಧಾರೂಢ ಮಠಕ್ಕೂ ಇತ್ತು, ಆದಿಚುಂಚನಗಿರಿ ಮಠಕ್ಕೆ ಇನ್ನೊಂದು ಮಠನೇ ಮಾಡಿದ್ರು, ಪಂಚಮಶಾಲಿ ಮಠ ಇನ್ನೊಂದು ಮಠ ಆಗಿದೆ ಈಗ. ಇವು ನಡೀತಲೇ ಇರ್ತವೆ, ನಡೆಯಲ್ಲ. ನಿಮ್ಮ ಅಭಿಲಾಷೆ ಅಂದ್ರೆ ನಡೆಯಲ್ಲ. ನಾನಿಲ್ಲಿ ಘಂಟಾಘೋಷವಾಗಿ ಹೇಳ್ತೀನಿ, ನಮ್ಮ ಮಠದ ಭಕ್ತರು, ನಾನು ಮಾತಾಡ್ತೀನಿ, ನಮ್ಮ ಮಠದ ಭಕ್ತರು ಸದ್ಭಕ್ತರಿದ್ದಾರೆ. ಗುರುಗಳ ಬಗ್ಗೆ ಅಪಾರವಾದಂತ ಗೌರವ, ಪ್ರೀತಿ, ವಿಶ್ವಾಸ ಇಟ್ಕೊಂಡು ದೈವ ಸ್ವರೂಪಿಯಾಗಿ ನಮ್ಮ ಗುರುಗಳನ್ನು ಕಾಣ್ತಾ ಇದ್ದಾರೆ. ಯಾವ ಶಕ್ತಿನೂ ಕೂಡ ನಮ್ಮ ಮಠದ ವಿರುದ್ಧ ನಮ್ಮ ಗುರುಗಳ ದಿವ್ಯ ಶಕ್ತಿ ಎದುರುಗಡೆ ನಿಲ್ಲಕ್ಕೆ ಸಾಧ್ಯ ಇಲ್ಲ. ಘಂಟಾಘೋಷ ನಾನು ಹೇಳ್ತೀನಿ, ಆ ಆತಂಕ ನಿಮಗೆ ಬೇಡ. ಹರ ಮುನಿದರೆ ಗುರಿ ಕಾಯವನು ಗುರು ಕಾಯವನು ಅಂತಕ್ಕಂಥದ್ದು ಹೇಳ್ತಾ ಇದ್ರು. ಹರ ಮುಂದ್ ಗುರುನು ಮುಂದ್ರೆ ಯಾರು ಕಾಯಲ್ಲ ತಿಳ್ಕೊಳ್ಳಿ, ನಿಮಗೂ ಅಷ್ಟೇ ನನಗೂ ಅಷ್ಟೇ. ಗುರು ಕಾಯಿದ್ರೆ ಯಾರು ಬದುಕ್ಲಿಕ್ಕೂ ಆಗಲ್ಲ, ಎಲ್ಲ ಸುಟ್ಟು ಹೋಗ್ತಾರೆ. ಅಷ್ಟು ಸುಲಭ ಅಲ್ಲ ಸಿರಿಗೆರೆ ಮಠ, ಸಿರಿಗೆರೆ ಗುರುಗಳು, ಸಿರಿಗೆರೆಯ ಪರಂಪರೆ. ಈ ಪರಂಪರೆ ಇದಕ್ಕೆ ಭದ್ರ ಬುನಾದಿ ಹಾಕೋಗಿದ್ದಾರೆ ನಮ್ಮ ಹಿರಿಯ ಗುರುಗಳವರು. ನಮ್ಮ ಗುರುಶಾಂತೇಶ್ವರ ಸ್ವಾಮಿಗಳನ್ನ, ಶಾಂತ ಸ್ವಾಮಿಗಳನ್ನ ವಿಷ ಹಾಕಿ ಕೊಂದು ಹಾಕಿದ್ರು, ಗೊತ್ತಾಯ್ತಾ? ಹಿಂದಿನ ಗುರುಗಳಿಗೆ ಕೊಲ್ತಕ್ಕಂಥ ಪ್ರಯತ್ನ ಮಾಡಿದ್ರು.
ಇದ್ದೇ ಇರುತ್ತೆ. ಇವತ್ತು ಮನುಷ್ಯನಲ್ಲಿ ಮೂರು ಗುಣ ಇರ್ತವೆ. ಮನುಷ್ಯತ್ವ, ಯಾರಿಗೂ ತೊಂದರೆ ಕೊಡದಾಗೆ, ಯಾರಿಗೂ ಹಿಂಸಿಸ್ದಂಗೆ, ಪ್ರತಿಯೊಬ್ಬರನ್ನು ಪ್ರೀತಿ ಮಾಡ್ತಕ್ಕಂಥ ಸೇವಾ ಮನೋಭಾವದಿಂದ ಯಾರು ಕೆಲಸ ಮಾಡ್ತಾನೆ ಅವನು ಮನುಷ್ಯ, ಮನುಷ್ಯತ್ವ ಅಂತ ಹೇಳ್ತಾರೆ. ದೈವತ್ವ, ದೈವತ್ವ ಅಂದ್ರೆ ದೈವ ಸ್ವರೂಪಿಯಾಗಿ ಇತರ ಕಷ್ಟಗಳನ್ನೇ ತನ್ನ ಸುಖ ಅಂತ ಬಯಸಿ ತನ್ನನ್ನು ತಾನು ಜನರಿಗೆ ಅರ್ಪಣೆ ಮಾಡ್ತಕ್ಕಂಥದ್ದು ದೈವತ್ವ. ಇನ್ನೊಂದಿದೆ ಮೃಗತ್ವ. ಮೃಗತ್ವ ಇರ್ತಕ್ಕಂಥ ಜನರ ಮನಸ್ಸಿನವರು ಅವರು ಜನರು ಹಿಂಸೋದೇ ಕೆಲಸ, ಜನರಿಗೆ ತೊಂದರೆ ಕೊಡೋದೇ ಕೆಲಸ. ಎಂತ ಒಳ್ಳೆಯ ಜನರನ್ನು ದ್ವೇಷ ದ್ವೇಷದೇ ಕಷ್ಟ. ಅಂತ ಒಂದು ವರ್ಗನೂ ಕೊಡದೆ ಮೃಗತ್ವ ಇರ್ತಕ್ಕಂಥ ಒಂದು ವರ್ಗನೂ ಈ ನಾಡಿನಲ್ಲಿ, ಈ ದೇಶದಲ್ಲಿ ಮನುಷ್ಯರಿದ್ದಾರೆ ಅಂತಕ್ಕಂಥದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಅವರೆಂದೂ ಬದುಕಿಲ್ಲ, ಅವರೆಂದೂ ಜಯಶೀಲರಾಗಿಲ್ಲ ಅವರು. ನನ್ನ ಪ್ರಶ್ನೆ ಏನು, ನಾನು ಮಾತಾಡಬಾರ್ದು ಅಂತಿದ್ದೆ, ಆದ್ರೂ ಸಮಾಜದ ಅಧ್ಯಕ್ಷನಾಗಿ ಭಕ್ತರಿಗೆ ಈ ಕೆಲ ನಿಮ್ಮ ಅನುಮಾನಗಳನ್ನ, ಗುಮಾನಿಗಳನ್ನ, ನಿಮ್ಮ ದುಃಖ ದುಮ್ಮಾನಗಳನ್ನ ಪರಿಹರಿಸ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಇದೆ, ಅದಕ್ಕಾಗಿ ಮಾತಾಡ್ತಾ ಇದ್ದೀನಿ. ಸಿರಿಗೆರೆ ಗುರುಗಳು ಈಗಿನ ಪೀಠಾಧಿಪತಿಗಳು ಟ್ರಸ್ಟ್ ಡೀಡ್ ಮಾಡಿದ್ದಾರೆ. ಏನು ಟ್ರಸ್ಟ್ ಡೀಡು? ನೂರು ವರ್ಷದ ಹಿಂದೆ ಏನು ಸಮಾಜ ಆಯ್ತು, ಸಮಾಜದ ಬಯಲಾಯಿತು ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರನೇ ಇಸ್ವಿಲಿ ನಮ್ಮ ಮಠದಿಂದ ಆದಾಯ ತೆರಿಗೆಯನ್ನ ವಿನಾಯಿತಿ ಕೊಡಬೇಕು ಅಂತಕ್ಕಂಥದನ್ನ ಕೇಳಿದ್ರೆ ಆಗಿನ ಕೇಂದ್ರ ಸರ್ಕಾರ ಮಠದ ಬೈಲ ಒಪ್ಪಲ್ಲ ಅಂದ್ರು, ಇದು ಸಮಾಜದ ಬೈಲ ಒಪ್ಪಲ್ಲ ಅಂದ್ರು. ಅದಕ್ಕೋಸ್ಕರ ಅವತ್ತಿನ ಎಲ್ಲ ವಕೀಲರು, ಹಿರಿಯರು, ಸಮಾಜದ ಅಧ್ಯಕ್ಷರು, ಸಮಾಜ ಮುಖಂಡರು ಎಲ್ಲರೂ ಸೇರಿ ಮೀಟಿಂಗ್ ಮಾಡಿ ಅವರೆಲ್ಲ ಸಹಿ ಹಾಕಿದ್ದಾರೆ. ಟ್ರಸ್ಟ್ಗೆ ಒಂದು ಬೈಲ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕೊಟ್ಟು ರಿಯಾಯಿತಿ ತಗೊಂಡಿದ್ದಾರೆ. ಆ ರಿಯಾಯಿತಿ ತಗೊಂಡ್ರಿಂದ ಇವತ್ತು ನಮಗೆ ಸಾಕಷ್ಟು ಸರ್ಕಾರಕ್ಕೆ ತೆರಿಗೆ ಕಟ್ಟತಕ್ಕಂಥದ್ದು ಅನುಕೂಲ ಆಗಿ ಸಮಾಜದ ಏಳಿಗೆಗೆ, ಸಮಾಜದ ಉದ್ಧಾರಕ್ಕೆ ಇವತ್ತು ಹಣ ಉಳಿತಾ ಇದೆ.
ಇವತ್ತು ನಾನೂರ ಐನೂರು ಕೋಟಿ ರೂಪಾಯಿ ಇವತ್ತು ಬ್ಯಾಂಕ್ನಲ್ಲಿದೆ ಅಂತ ಅಂದ್ರೆ ಮೂವತ್ತೈದು ಪರ್ಸೆಂಟ್ ಅಂದ್ರೆ ಐದ್ಮೂರು ಹತ್ತೈದು ನೂರ ಒಂದೂವರೆ ಕೋಟಿ ಎರಡು ಕೋಟಿ ನಾವು ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಅದೇ ಒಂದೂವರೆ ಕೋಟಿ ಇವತ್ತು ನಮ್ಮ ಸಮಾಜದ ಅಭಿವೃದ್ಧಿಗೆ ಬಳಕೆ ಆಗ್ತಾ ಇದೆ, ವಿದ್ಯಾಭ್ಯಾಸಕ್ಕೆ ಬಳಕೆ ಆಗ್ತಾ ಇದೆ, ಶಾಲಾ ಕಾಲೇಜ್ ಕಟ್ಟಡಗಳಾಗ್ತಾ ಇದ್ದಾವೆ, ಕಲ್ಯಾಣ ಮಂದಿರಗಳಾಗ್ತಾ ಇದ್ದಾವೆ, ಹಾಸ್ಟೆಲ್ಗಳಾಗ್ತಾ ಇದ್ದಾವೆ. ಸ್ವಂತಕ್ಕೆ ಮಾಡ್ಕೊಂಡಿದ್ದಾರೆ. ಸ್ವಂತಕ್ಕೆ ಅಂದ್ರೆ ಏನ್ ಮಾಡ್ಕೊಂತಾರೆ ಗುರುಗಳು? ಸ್ವಂತಕ್ಕೆ ಮಾಡ್ಕೊಳಕ್ ಸಾಧ್ಯ ಉಂಟಾನೆ? ಯಾರು ನಂಬ್ತೀರಾ? ನೀವು ಹೇಳ್ರಿ ನೋಡೋಣ ಹಂಗಾರೆ. ಸ್ವಂತಕ್ಕೆ ಮಾಡ್ಕೊಂತಾರೆ ಅವ್ರು, ಸ್ವಂತಕ್ಕೆ ಮಾಡ್ಕೊಂಡಿದ್ದಾರೆ ಆಸ್ತಿ ಅನ್ನೋರು ಯಾರು ಇದ್ರೆ ಕೈ ಎತ್ತಿ ಹೇಳ್ರಿ, ಅವರೇ ನಾನು ಇವತ್ತು ಉತ್ತರ ಕೊಡ್ತೀನಿ. ಅದಕ್ಕೆ ಬೇಕಾದ್ರೆ ನಾನು ಇವತ್ತೇ ಮಾತಾಡ್ತೀನಿ. ಆ ಮಾತುಕತೆ ಎಲ್ಲಿ ಮಾಡ್ಬೇಕು? ಮಾಡ್ದಾಗ ಮಾಡ್ಬೇಕು ಹೋಗ್ತಾನೆ. ಮಾತುಕತೆ ರೆಸಾರ್ಟ್ ನಲ್ಲಿ ಮಾಡ್ಬೇಕಾ? ಆಯ್ತಾಯ್ತು, ಅಲ್ಲ ಆಯ್ತು, ಸುದ್ದಿ ಬಿಡ್ರಿ ಅಂದ್ರೆ ಅಲ್ಲ. ಈಗ ಮಾತ್ ಏನ್ ಮಾತ್ ಬಂತ ಅದಕ್ಕೆ ಮಾತಾಡ್ಲೇಬೇಕಾಗಿತ್ತು, ಅಷ್ಟೇ ಮಾತಾಡಿದ್ವಿ. ಅದು ಬಿಟ್ರೆ ಇವತ್ತು ಹಿಂದಿನ ಗುರುಗಳ ಹೆಸರಿನಾಗಿತ್ತು, ಈಗಿನ ಗುರುಗಳ ಹೆಸರಿಗಿದೆ, ಮುಂದಿನ ಗುರುಗಳ ಹೆಸರಿಗೆ ಹೋಗುತ್ತೆ. ಇವತ್ತು ಏನಾದ್ರು ಚರ್ಚೆ ಮಾಡೋದಿದ್ರೆ ಅಧ್ಯಕ್ಷರಿಗೆ ಅರ್ಜಿ ಕೊಡ್ರಿ ಅಂದ್ರೆ ಅರ್ಜಿ ಕೊಡ್ಲಿ, ನಾವು ಮಾತುಕತೆ ಏರ್ಪಾಟ್ ಮಾಡ್ತೀವಿ, ಏರ್ಪಾಟ್ ಮಾಡೋಣ, ಮಠದಲ್ಲಿ ಮಾತಾಡೋಣ. ಯಾರು ಮಾಡಲ್ಲ ಅಂತ ಹೇಳಿದ್ರೆ ಯಾರು? ನಾ ಇವತ್ತು ಕೂಡ ತಯಾರಿದೀವಿ. ನಾವು ಅದನ್ನ ಇವತ್ತು ಕೂಡ ನಾವು ಮಾತಾಡಕ್ ತಯಾರಿದೀವಿ, ಮಾತಾಡ್ತೀವಿ, ಬಗೆಹರಿಸ್ತೀವಿ. ಅದ್ರ ಬಗ್ಗೆ ಇವತ್ತು ಸಮಾಜ ಒಗ್ಗಟ್ಟಾಗಿದೆ, ಗಟ್ಟಿಯಾಗಿದೆ, ಭದ್ರವಾಗಿದೆ. ಆದ್ರಿಂದ ಏನು ಮಾಡಕ್ಕಾಗಲ್ಲ. ನಾವು ಮುಂದೇನು ಉತ್ತರಾಧಿಕಾರಿ ಮಾಡ್ಬೇಕು. ಹೌದು, ನಿಮ್ಮೆಲ್ಲರ ಆತಂಕ ಇದೆ, ನಾವು ಒಪ್ಕೊಂತೀನಿ. ಉತ್ತರಾಧಿಕಾರಿ ಮಾಡ್ಬೇಕಾದ್ರೆ ಇವತ್ತು ಕೋರ್ಟ್ನಲ್ಲಿ ಕೇಸ್ ಹಾಕೊಂಡಿದ್ದಾರೆ. ಕೋರ್ಟ್ನಾಗೆ ಉತ್ತರಾಧಿಕಾರಿ ಮಾಡಬಾರ್ದು, ಕಮಿಟಿ ಮಾಡಬಾರ್ದು ಅಂತಿದೆ. ಕೋರ್ಟಿನ ಕೇಸ್ ಬಗೆಹರಿದ ತಕ್ಷಣ ಉತ್ತರಾಧಿಕಾರಿನೂ ಮಾಡ್ತೀವಿ, ಎಲ್ಲದೂ ಮಾಡ್ತೀವಲ್ಲ. ಆದ್ರಿಂದ ಯಾರಿಗೂ ಆತಂಕ ಪಡ್ತಕ್ಕಂಥದ್ದು ಏನಿಲ್ಲ. ಇವತ್ತು ಸಮಾಜ ಗಟ್ಟಿ ಇದೆ, ಸಮಾಜ ಒಗ್ಗಟ್ಟಾಗಿದೆ. ಎಲ್ಲೋ ಒಂದೆರಡು ಧ್ವನಿಗಳು, ಕೀರು ಧ್ವನಿ ಬಂದ್ರೆ ಅದನ್ನ ಸರಿ ಮಾಡ್ಕೊಂಡು ಅವ್ರು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ನಾನು ಇವತ್ತು ಕೂಡ ಅವ್ರಿಗೆ ಹೇಳ್ತೀನಿ, ಯಾರು ಟೀಕೆ ಮಾಡ್ತಾ ಇದ್ದಾರೋ ಅವ್ರ ಮಾತುಕತೆ ಬರ್ಲಿ, ಮಾತುಕತೆ ಮಾಡ್ತೀವಿ. ಅವ್ರ ದೇವರಿಗೆ ಒಂದು ಒಳ್ಳೆ ಬುದ್ಧಿ ಕೊಡ್ಲಿ ಮುಂದಾದ್ರೂ ಕೂಡ ಅಂತಕ್ಕಂಥ ಇಲ್ಲಿಗೆ ಆ ಮುಂದಿನ ಇವನ್ನೆಲ್ಲ ನಿಲ್ಲಿಸ್ಲಿ. ಇನ್ನು ಮುಂದಾದರೂ ದೇವ್ರ ಬುದ್ಧಿ ಕೊಟ್ಟು ಒಂದು ಸರಿಯಾದ ಮಠದ ಜೊತೆ, ಗುರುಗಳ ಜೊತೆ ಅವರು ಹೆಜ್ಜೆ ಹಾಕ್ಲಿ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮ ಸಮ್ಮುಖದಲ್ಲಿ ನಾನು ಮಾತು ಮುಗಿಸ್ತೇನೆ.
ಐಕ್ಯ ಶ್ರೀ ಶಿವಕುಮಾರ್ ಶಿವಾಚಾರ್ಯ ಮಹಾಸ್ವಾಮಿಗಳವರ ಮೂವತ್ತೆರಡನೇ ಶ್ರದ್ಧಾಂಜಲಿ ಸಮಾರಂಭಕ್ಕೆ ದಾಸೋಹದ ಅಕ್ಕಿ ಸಮರ್ಪಣಾ ಹೊನ್ನಾಳಿ ತಾಲೂಕಿನ ಈ ಹನುಮನಹಳ್ಳಿಯಲ್ಲಿ ನಡೀತಿರುವ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಶ್ರೀ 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 ಸಾವಿರದ ಒಂದು ನೂರ ಎಂಟು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಗಳಲ್ಲಿ ಭಕ್ತಿಪೂರ್ವಕವಾಗಿ ನಮಸ್ಕರಿಸುತ್ತಾ, ಈ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ತಾಲೂಕಿನ ಶಾಸಕರು ಹಿರಿಯರಾದಂಥ ಶಾಂತನಗೌಡ್ರವರೇ, ಬಸವರಾಜಪ್ಪನವರೇ, ರೇಣುಕಾಚಾರ್ಯವರೇ, ವೇದಿಕೆ ಮಾಡಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹಿರಿಯ ಮುಖ್ಯ ಅತಿಥಿಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮಾಧ್ಯಮ ಮಿತ್ರರೇ, ಈ ಒಂದು ಹಕ್ಕಿ ಸಮರ್ಪಣಾ ಕಾರ್ಯಕ್ರಮ ನಮ್ಮ ಭಾಗದ ಎಲ್ಲ ತಾಲೂಕುಗಳಲ್ಲಿ ನಡೀತಾ ಬಂದಿದ್ದು, ನಿನ್ನೆ ಹರಿಹರ ತಾಲೂಕಿನ ಯಲವಟ್ಟಿ ಗ್ರಾಮದಲ್ಲೂ ಕೂಡ ಯಶಸ್ವಿ ಕಾರ್ಯಕ್ರಮ ಶ್ರೀಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿ ಈ ದಿನ ಹನುಮನಹಳ್ಳಿಯಲ್ಲಿ ಈ ಒಂದು ಸಭೆಯಲ್ಲಿ ನಾವಿದ್ದೇವೆ. ಈ ಹನುಮನಹಳ್ಳಿ ನಾವು ಚಿಕ್ಕಮಗಳೂರು ಕೊಡಗಿನ ಎಸ್ಟೇಟ್ನಲ್ಲಿ ಒಳಗೆ ಹೋಗ್ತಾ ಇದ್ದೀವೇನೋ ಅಂತಕ್ಕಂಥ ಭಾವನೆ. ಊರು ಸಣ್ಣದಾದರೂ ಕೂಡ ಬಹಳ ದೊಡ್ಡ ಮನಸ್ಸಿದೆ. ಯಾಕೆಂದರೆ ಇಂಥ ಒಂದು ಯಶಸ್ವಿ ಕಾರ್ಯಕ್ರಮ ಇಂಥ ಸಣ್ಣ ಊರಲ್ಲಿ ನಡಿಬೇಕಾದ್ರೆ ಸಹಕಾರ ಎಷ್ಟು ಮಟ್ಟಿಗಿದೆ, ಅದರ ಜೊತೆಯಲ್ಲಿ ಹಿರಿಯ ಜಗ ಲಿಂಗೈಕ್ಯ ಜಗದ್ಗುರುಗಳವ್ರ ಮೇಲೆ ಭಕ್ತಿ, ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮಿಗಳ ಮೇಲೆ ಕೂಡ ಭಕ್ತಿ, ಈ ಎಲ್ಲ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಸಾಧ್ಯ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಲಿಂಗೈಕ್ಯ ಶಿವಕುಮಾರ್ ಶಿವಾಚಾರ್ಯ ಮಹಾಸ್ವಾಮಿಗಳವರ ಒಂದು ಪ್ರಸಂಗ ನನಗೆ ನೆನಪು ಬರುತ್ತೆ. ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ದೇಶದಲ್ಲಿ ಎಮರ್ಜೆನ್ಸಿ ಘೋಷಣೆ ಆದಂಥ ಸಂದರ್ಭದಲ್ಲಿ ಲಿಂಗೈಕ್ಯ ಶಿವಕುಮಾರ್ ಶಿವಾಚಾರ್ಯರು ಆ ಎಮರ್ಜೆನ್ಸಿಯನ್ನು ವಿರೋಧಿಸಿ ಆ ಜಯಪ್ರಕಾಶ್ ನಾರಾಯಣ್ ಅವರ ಚಳವಳಿಯ ಕಾರಣಕ್ಕೂ ಏನೋ ಒಟ್ಟಾರೆ ಶ್ರೀಗಳವರು ಕಾಂಗ್ರೆಸ್ಸಿನ ವಿರೋಧವಾಗಿ ಇದ್ದಂಥ ದಿನಗಳಲ್ಲಿ ಎಪ್ಪತ್ತೆಂಟರ ವಿಧಾನಸಭೆ ಚುನಾವಣೆ, ಆ ಚುನಾವಣೆಯಲ್ಲಿ ಹರಿಹರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಮ್ಮ ತಂದೆಯವರಾದಂಥ ದಿವಂಗತ ಪಿ ಬಸನಗೌಡರು ಸ್ಪರ್ಧೆ ಮಾಡಿದಂಥ ಸಂದರ್ಭ.
ಆಗ ಶಿವಪ್ಪನವರು ಜನತಾ ಪಕ್ಷದ ಅಭ್ಯರ್ಥಿಯಾಗಿದ್ದರು, ಎಚ್ ಶಿವಪ್ಪನವರು ಮಾಜಿ ಸಚಿವರು. ಅವರು ಜಗದ್ಗುರುಗಳು ಕಾಂಗ್ರೆಸ್ ವಿರೋಧವಾಗಿದ್ದಾರೆ, ಅವರು ಜನತಾ ಪರಿವಾರಕ್ಕೆ ಒಂದು ಅಭಿಮಾನಿ, ಹಾಗಾಗಿ ಅವರ ಆಶೀರ್ವಾದ ಮಾಡಬೇಕು ಮತ್ತು ಹರಿಹರ ತಾಲೂಕಿನ ಎಲ್ಲ ಪ್ರಮುಖರಿಗೆ ತಿಳಿಸ್ಬೇಕು ಅಂತಕ್ಕಂಥ ಒಂದು ಮನವಿಯ ಮೇರೆಗೆ ನಮ್ಮ ಹರಿಹರ ತಾಲೂಕಿನಿಂದ ಹಿರಿಯರನ್ನೆಲ್ಲ ಕರೆಸ್ಕೊಂಡ್ರು. ಮತ್ತು ಅವ್ರು ಹೇಳಿದ್ದಾರೆ ಅಂದಮೇಲೆ ಅನಿವಾರ್ಯ ಆಯಿತು, ಎಲ್ಲರನ್ನೂ ಕರೆಸ್ಕೊಂಡ್ರು. ಕರೆಸ್ಕೊಂಡು ಎಲ್ಲರಿಗೂ ಕಾಲಿಗೆ ಬೀಳಿಸ್ಕೊಂಡು ಶಿವಪ್ಪನವ್ರಿಗೆ ಓಟ್ ಹಾಕ್ರಪ್ಪ ಅಂತ ಅಂದರು. ಇದಾದ ಮೇಲೆ ಒಂದು ಎರಡು ಮೂರು ದಿನ ಆದಮೇಲೆ ಶ್ರೀಗಳವ್ರಿಗೆ ಗೊತ್ತಾಯಿತು, ನಮ್ಮ ಭಕ್ತರು ಯಾರೂ ಬಸನಗೌಡರು ಪರವಾಗಿ ಹೋಗಿಲ್ಲ, ಅವರೆಲ್ಲ ಮೌನ ವಹಿಸ್ಬಿಟ್ಟಿದ್ದಾರೆ ಅಂತ. ಆವಾಗ ಅಂದರೆ ಎಂತಹ ಹೆಣ್ಣು ಕರುಳು ಗುರುಗಳದು ಅನ್ನೋದಕ್ಕೆ ಎಷ್ಟು ಕಠೋರವಾಗಿದ್ರೋ ಅಷ್ಟೇ ಬಹಳ ಕಷ್ಟದಲ್ಲಿದ್ದವರ ಸ್ಪಂದಿಸ್ತಕ್ಕಂಥ ಗುಣ ಶ್ರೀಗಳವ್ರದ್ದು. ಆವಾಗ ಮತ್ತೆ ನಮ್ಮ ತಾಲೂಕಿನ ಪ್ರಮುಖರನ್ನ ಕರೆಸಿ, ಅಲ್ಲಪ್ಪ ನಾನು ನಿಮಗೆ ಹೇಳಿದ್ದು ನೀವು ಓಟ್ ಹಾಕ್ರಿ ಅಂತ ಅಷ್ಟೇ, ನೀವು ಬೇರೆಯವರಿಗೆ ಓಟ್ ಹಾಕ್ಸ್ಬೇಡ್ರಿ ಅಂತ ನಾನೇನು ಹೇಳಿಲ್ಲ, ನೀವು ನೀವು ಮಾತ್ರ ಜನತಾ ಪಕ್ಷದ ಶಿವಪ್ಪನವ್ರಿಗೆ ಓಟ್ ಹಾಕ್ರಿ, ಅದು ನಿಮ್ಗೆ ಉಳ್ದಿದ್ದ ಕೆಲಸ ಏನೈತೆ ನಿಮ್ಗೆ ತಿಳಿದಂಗೆ ಮಾಡಿರಿ ಅಂಥೇಳಿ ಮತ್ತೆ ಮೂರು ನಾಲ್ಕು ದಿನ ಆದಮೇಲೆ ಕ್ರಮೇಣ ಎಲ್ಲ ನಮ್ಮ ತಾಲೂಕಿನ ಜನ ಮತ್ತೆ ನಮ್ಮ ತಂದೆಯವ್ರ ಪರವಾಗಿ ಬೆಂಬಲವನ್ನು ವ್ಯಕ್ತಪಡಿಸಿ ಚುನಾವಣೆ ಪ್ರಚಾರ ಮಾಡಿ ಆ ಸಂದರ್ಭದಲ್ಲಿ ನಮ್ಮ ತಂದೆಯವರು ಗೆಲ್ಲುವಂತಾಯಿತು. ಅಂದರೆ ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾವುದೋ ಒಂದು ಘಟನೆಯಿಂದ ಗುರುಗಳ ಜೊತೆ ಒಂದು ಗುಂಪು ವಿರೋಧ ಇತ್ತು. ಆ ಗುಂಪಿನಲ್ಲಿ ನಮ್ಮ ತಂದೆಯವರು ಇದ್ದರು. ಆದರೂ ಕೂಡ ಗುರುಗಳ ಮನಸ್ಸು ಎಷ್ಟು ದೊಡ್ಡದು ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ. ಇದೆಲ್ಲ ಆಗಿ ನಾನು ನಿನ್ನೆ ಯಲವಟ್ಟಿಯಲ್ಲಿ ಹೇಳಿದೆ, ದಾವಣಗೆರೆಗೆ ಚಿಕಿತ್ಸೆಗೋಸ್ಕರ ಹಿರಿಯ ಜಗದ್ಗುರುಗಳು ಬಂದಿದ್ದರು. ಆ ಸಂದರ್ಭದಲ್ಲಿ ನಾನು ನಮಸ್ಕಾರ ಮಾಡಿ ಆಶೀರ್ವಾದ ಪಡೆಯೋಕ್ಕೆ ಹೋದಾಗ ಆವಾಗ ಅಷ್ಟೇ ಅವ್ರು ಕೇಳಿದರು, ಯಾರಪ್ಪ ನೀನು? ಇಲ್ಲ, ಬಸನಗೌಡ್ರ ಮಗ.
ಆವಾಗ ಅವರು ಮಾಮೂಲಿ ನಮ್ಮ ದಾವಣಗೆರೆ ಹರಿಹರದಲ್ಲಿ ಹೆಂಗಂದರೆ ಬಸನಗೌಡರು ಅಂದರೆ ನಮ್ಮೂರಲ್ಲಿ ಇಬ್ಬರು ಬಸನಗೌಡರು, ಒಬ್ಬರು ಕೆಂಪು ಬಸನಗೌಡರು, ಒಬ್ಬರು ಕರಿ ಬಸನಗೌಡರು. ಬುದ್ಧಿ ಕೆಂಪು ಬಸನಗೌಡ್ರ ಮಗ ಬುದ್ಧಿ ಅಂದೆ. ಹಾಂ, ಹಂಗಂದ ತಕ್ಷಣ ಎಷ್ಟೇ ವಿರೋಧ ಇದ್ರೂ ಏ ಅವನು ಒಳ್ಳೆಯನ್ ಕಣ, ಅವನು ನಿಮ್ಮಪ್ಪ ಭಾರಿ ಒಳ್ಳೆಯನ್ ಕಣ ಅಂದು ತುಂಬ ಹೃದಯದಿಂದ ಹಾರೈಸಿದರು ಅಂಥ ಗುರುಗಳು. ಅಂತಹ ಗುರುಗಳನ್ನು ಪಡೆದು ಇವತ್ತು ನಮ್ಮ ಸಮಾಜ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಇವತ್ತು ನಾವು ಎಲ್ಲರೊಡನೆ ಆರೋಗ್ಯಕರ ಸ್ಪರ್ಧೆ ಮಾಡೋದಕ್ಕೆ ಅಂದರೆ ಆ ಶ್ರೀಗಳವರ ಒಂದು ಕಾಣಿಕೆ ನಮ್ಮ ಸಮಾಜದ ಮೇಲೆ ಭಾಳ ಇದೆ. ಹಾಗಾಗಿ ನಾವು ಯಾವತ್ತೂ ಸಿರಿಗೆರೆ ಮಠದಿಂದ ಇವತ್ತು ನಾವು ಬೆಳಕಿಗೆ ಬಂದಿದ್ದೇವೆ ಅಂತಕ್ಕಂಥದ್ದನ್ನ ಸಮಾಜದ ಬಾಂಧವರು ತಿಳಿಯೋದ್ರ ಮೂಲಕ ನಾವು ಒಳ್ಳೆಯ ಸಮಾಜವಾಗಿ ಎಲ್ಲರೊಂದಿಗೆ ಪ್ರೀತಿಯಿಂದ ಬೆರೆಯುತ್ತಾ ಹೋಗೋಣ ಅಂತಕ್ಕಂಥ ಮಾತನಾಡುತ್ತಾ ನನಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಹನುಮಳ್ಳಿ ಹನುಮನಹಳ್ಳಿಯ ಮತ್ತು ಹೊನ್ನಾಳಿ ತಾಲೂಕಿನ ಎಲ್ಲ ಸಮಾಜದವರಿಗೂ ಶ್ರೀಗಳವರ ಪಾದಗಳಿಗೆ ಮತ್ತೊಮ್ಮೆ ನಮಸ್ಕರಿಸುತ್ತಾ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖ್ಯ ಅತಿಥಿಗಳಿಗೆ ಧನ್ಯವಾದಗಳನ್ನು ಸಲ್ಲಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಸ್ವಾಮಿಗಳವರ ಮೂವತ್ತೆರಡನೇ ಶ್ರದ್ಧಾಂಜಲಿ ಸಮಾರಂಭದ ದಾಸೋಹಕ್ಕೆ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಹಕ್ಕಿ ಮತ್ತು ಭಕ್ತಿ ಸಮರ್ಪಣೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಶ್ರೀ ಮುದ್ದಜ್ಜನ ಸಿದ್ಧರ್ಮ ಸಿಂಹಾಸನ ಶ್ರೀ ದೇಶ ಶ್ರೀ ತರಳಬಾಳು ಜಗದ್ಗುರು ಸಾವಿರದ ನೂರ ಎಂಟು ಡಾಕ್ಟರ್ ಶಿವಮೂರ್ತಿ ಸ್ವಾಮೀಜಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಪಾದಕಮಲಗಳಿಗೆ ಭಕ್ತಿಯ ಪ್ರಣಾಮ ಸಮರ್ಪಿಸಿ, ಹಿರಿಯರು ಶಾಸಕರಾದ ಶಾಂತಗೌಡರವರೇ, ಮತ್ತೊಬ್ಬ ಶಾಸಕರಾದ ಹರೀಶ್ ರವರೇ, ಸಮಾಜದ ಅಧ್ಯಕ್ಷರಾದ ಹಿರಿಯರಾದ ಬಸವರಾಜಪ್ಪನವರೇ, ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಸಮಾಜ ಅಧ್ಯಕ್ಷರಾದ ಗದ್ಗೀಶ್ರವರೇ, ಶಿವಣ್ಣನವರೇ, ಷಣ್ಮುಖಪ್ಪನವರೇ, ಶಿವಬೇಂದ್ರ ಅಧ್ಯಕ್ಷರಾದ ಶಿವಕುಮಾರ್ ಅವರೇ, ಉಪಾಧ್ಯಕ್ಷ ಬಸಣ್ಣನವರೇ, ಹಿರಿಯರಾದ ಗುರುವಣ್ಣನವರೇ, ವಿಶ್ವನಾಥ್ರವರೇ, ಉಪನ್ಯಾಸಕಿಯಾದ ಸುಮತಿ ಜಯಣ್ಣನವರೇ, ಕಂಠಣ್ಣನವರೇ, ಕೆ ಎಂ ಎಫ್ನ ನಿರ್ದೇಶಕರುಗಳಾದ ಬಸವ ಹನುಮಳ್ಳಿ ಬಸವರಾಜಪ್ಪನವರೇ, ಕಂಚಿನಹಳ್ಳಿ ಬಸಣ್ಣನವರೇ, ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಗೌರವದ ಗಣ್ಯಮಾನ್ಯವರೇ, ಸಮಾರಂಭದಲ್ಲಿ ಪಾಲ್ಗೊಂಡ ಎಲ್ಲ ಹಿರಿಯ ಕಿರಿಯ ಈ ಒಂದು ಗುರುಗಳ ಅಭಿಮಾನಿಗಳೇ, ಶರಣ ಶರಣೆಯರೇ, ಸಮಸ್ತ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಶ್ರೀಮಠದ ಈ ಒಂದು ಹನುಮಳ್ಳಿ ಗ್ರಾಮದ ಅವಿನಾಭಾವ ಸಂಬಂಧವನ್ನು ಬಸವಣ್ಣನವರು ಹೇಳಿದರು. ಮತ್ತು ಹೋರಾಟಗಾರರು, ರೈತ ಸಂಘದ ಅಧ್ಯಕ್ಷರು, ಸಮಾಧ್ಯಕ್ಷ ಬಸವರಾಜಣ್ಣವರು ಸಹ ಮಾತಾಡಿದರು. ವರ್ಣ ಬಗ್ಗೆ ಹೆಚ್ಚು ಮಾತನಾಡಿದೆ. ಒಂದು ಗುರುಗಳು ಶಿಕ್ಷಣ ಕ್ಷೇತ್ರದಲ್ಲಿ, ತೋಟಗಾರಿಕೆ, ಕೃಷಿ ಕ್ಷೇತ್ರದಲ್ಲಿ, ಎಲ್ಲ ಕ್ಷೇತ್ರದಲ್ಲಿ ಕ್ರಾಂತಿಯನ್ನು ಮಾಡಿದಂಥ ಒಬ್ಬ ಗುರು ಜ ಜಗದ್ಗುರುಗಳವರು ಈ ಸಮಾಜಕ್ಕೆ ಸಿಕ್ಕಿರುವುದು ಅದೃಷ್ಟ ಅಂತ ನಾನು ಭಾವಿಸಿದ್ದೀನಿ. ಇದ್ರ ಜೊತೆಗೆ ಗುರುಗಳು ಕೇವಲ ಈ ಸಮಾಜಕ್ಕಷ್ಟೇ ಅಲ್ಲ, ಎಲ್ಲ ವರ್ಗದವರಿಗೆ ಒಂದು ಆದರ್ಶ. ಸಮಯ ಶಿಸ್ತು ಪಾಲಿಸ್ತಕ್ಕಂಥವ್ರು. ಏಕೆ ನಾನು ಬಗ್ಗೆ ಇದು ಮುಖಸ್ಥಿತಿ ಅಲ್ಲ, ಶ್ರೀಗಳು ಸಮಯ ಅಂದರೆ ಸಮಯಕ್ಕೆ ಸರಿಯಾಗಿ ಯಾವುದೇ ಅಚ್ಚುಕಟ್ಟ ಮಟ್ಟಕ್ಕೆ ಗುರು ಸಿಕ್ಕ ಅದೃಷ್ಟ. ಮತ್ತು ನಾನು ಒಂದೇ ಮಾತಲ್ಲಿ ಮುಗಿಸ್ತೀನಿ, ಮಳೆ ಬರ್ತದೆ, ಇನ್ನೊಂದು ಮಾತಾಡಿದ್ರೆ ಮಾತಾಡಿದ್ರೆ ಎಷ್ಟೇ ಅಡೆತಡೆ ಬಂದರೂ ಸಹ, ದುಷ್ಟಶಕ್ತಿಗಳು ಬಂದರೂ ಸಹ ಮೆಟ್ಟಿ ನಿಲ್ತಕ್ಕಂಥ ಒಂದು ಛಲಗಾರಿಕೆ, ದಿಟ್ಟತನ ಗುರುಗಳಿಗಿದೆ. ಹಾಗಾಗಿ ಯಾರು ಆತಾಡ್ತಕ್ಕ ಬರ್ತಕ್ಕಂಥ ಅವಶ್ಯಕತೆ ಇಲ್ಲ. ಗುರುಗಳ ಒಂದು ಆದರ್ಶ ಎಲ್ಲರೂ ನಾವು ಅಳವಡಿಸಿಕೊಂಡು ಮುಂದಿನ ದಿನಮಾನಗಳಲ್ಲಿ ಉತ್ತಮವಾದ ಕೆಲಸಗಳನ್ನು, ಕಾರ್ಯ ನಿರ್ವಹಿಸೋಣ ಅಂತ ಹೇಳಿ ತಮ್ಮೆಲ್ಲರಲ್ಲೂ ವಿನಂತಿ ಮಾಡಿ ಅವಕಾಶ ಕೊಡೋದಕ್ಕೆ ಗುರುಗಳಿಗೆ ಧನ್ಯವಾದ ಸಲ್ಲಿಸಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರಿಗೂ, ಹಿರಿಯ ಕಿರಿಯ ಶರಣ ಶರಣೀಯರಿಗೂ, ಸಮಸ್ತ ಬಂಧುಗಳಿಗೂ, ಮಾಧ್ಯಮ ಸ್ನೇಹಿತರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಶುಭವಾಗಲಿ, ಧನ್ಯವಾದಗಳು.